ನಮಸ್ಕಾರ ಸ್ನೇಹಿತರೆ, ಹೊಂಗಿರಣ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕತೆ ಕೇಳೋಕ್ಕಿಂತ ಮೊದಲು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.
ಬಹಳ ಹಿಂದೆಯೇ ಒಂದು ಸಾಮ್ರಾಜ್ಯದ ಹಳ್ಳಿಯಲ್ಲಿ ಜಾನಕೀದೇವಿ ಎಂಬ ಮುದುಕಿಯೊಬ್ಬಳು ವಾಸಿಸುತ್ತಿದ್ದಳು. ಅವಳು ನಾಲ್ಕು ಮನೆಗಳಲ್ಲಿ ಅಡುಗೆ ಮಾಡಿ ಹಣ ಸಂಪಾದಿಸುತ್ತಿದ್ದಳು. ಆಕೆಯ ಪತಿ ತೀರಿಕೊಂಡಿದ್ದರಿಂದ ಅವಳು ತನ್ನ ಏಕೈಕ ಮಗ ನೀರಜ್ನನ್ನು ಬಹಳ ಪ್ರೀತಿಯಿಂದ ಸಾಕುತ್ತಿದ್ದಳು. ಇದರಿಂದ ಅವನು ಸೋಮಾರಿಯಾಗಿದ್ದನು. ಅವನು ಬೆಳಗ್ಗೆ ಎದ್ದು ತಾಯಿ ಮಾಡಿದ ಅಡುಗೆ ತಿಂದು ಮತ್ತೆ ಗೊರಕೆ ಹೊಡೆಯುತ್ತಾ ಮಲಗಿಬಿಡುತ್ತಿದ್ದ. ಅವನ ವರ್ತನೆಯನ್ನು ನೋಡಿ ತಾಯಿಗೆ ಕೋಪ ಬಂದರೂ ಪ್ರೀತಿಯಿಂದ ಅವನಿಗೆ ಏನನ್ನೂ ಹೇಳಲು ಸಾಧ್ಯವಾಗುತ್ತಿರಲಿಲ್ಲ. ದೇವರು ಅವನನ್ನು ಹೀಗೆ ಮಲಗಲೆಂದೇ ಸೃಷ್ಟಿಸಿದ್ದಾನೆಯೇ ಎಂದು ಅವಳು ಯೋಚಿಸುತ್ತಿದ್ದಳು. ಅವನಿಗೆ ಯಾವುದೇ ಕೆಲಸ ಹೇಳಿದರೂ ಅವನು ಮಾಡುತ್ತಿರಲಿಲ್ಲ. ಗ್ರಾಮಸ್ಥರು ಅವನಿಗೆ ಸೋಂಬೇರಿ ನೀರಜ್ ಎಂದು ಹೆಸರಿಟ್ಟಿದ್ದರು. ಅವನನ್ನು ಕಂಡರೆ ಅವರು ಅವನನ್ನು ಗೇಲಿ ಮಾಡುತ್ತಿದ್ದರು. ಜಾನಕೀದೇವಿಯ ಮನೆಯ ಮುಂದೆ ಒಬ್ಬ ವ್ಯಾಪಾರಿಯ ಮನೆಯಿತ್ತು. ಅವನ ಹೆಸರು ಪಂಕಜ್. ಅವನು ವಿದೇಶದಲ್ಲಿ ಹಡಗಿನಲ್ಲಿ ಹೋಗಿ ವ್ಯಾಪಾರ ಮಾಡುತ್ತಿದ್ದನು. ಒಂದು ದಿನ ಜಾನಕಿದೇವಿ ಮಗನನ್ನು ನಿದ್ರೆಯಿಂದ ಎಬ್ಬಿಸಿ, ಮಗನೇ ನೀರಜ್, ನಮ್ಮ ಎದುರು ಮನೆಯ ಪಂಕಜ್ ಅವರು ಹೊರದೇಶಕ್ಕೆ ಹೋಗುತ್ತಿದ್ದಾರೆ. ಅವರು ಹಡಗಿನಲ್ಲಿ ವಿದೇಶಕ್ಕೆ ಹೋಗಿ ಇಲ್ಲಿ ಕಡಿಮೆ ಬೆಲೆಯ ವಸ್ತುಗಳನ್ನು ಖರೀದಿಸಿ ಅಲ್ಲಿ ಹೆಚ್ಚು ಬೆಲೆಗೆ ಮಾರಾಟ ಮಾಡಿ, ಅಲ್ಲಿ ಕಡಿಮೆ ಬೆಲೆಗೆ ಸಿಗುವ ಸಾಮಾನುಗಳನ್ನು ಇಲ್ಲಿ ಹೆಚ್ಚು ಬೆಲೆಗೆ ಮಾರಾಟ ಮಾಡಿ ಬಹಳ ಲಾಭ ಗಳಿಸುತ್ತಾರೆ. ನಿನಗೆ ಗೊತ್ತಿದೆ ಅಲ್ಲವೇ ಎಂದು ಹೇಳಿದಳು. ಆಗ ಅವನು, ಅರೆ, ಬೆಳಗ್ಗೆ ಬೆಳಗ್ಗೆ ಇವೆಲ್ಲ ನನಗೆ ಏಕೆ ಹೇಳುತ್ತಿದ್ದೀಯಾ ಅಮ್ಮ? ಅವರು ಏನೇ ಮಾಡಲಿ ನನಗೇನು? ನನಗೆ ಮಲಗಲು ಬಿಡು ಅಮ್ಮ.
ಅರೆ, ಇಲ್ಲ ಮಗನೇ, ನಾನು ನಿನಗೆ ಐದು ಬೆಳ್ಳಿ ನಾಣ್ಯಗಳನ್ನು ಕೊಡುತ್ತೇನೆ. ಅದನ್ನು ನೀನು ಪಂಕಜ್ ಅವರಿಗೆ ಕೊಟ್ಟು ಹೊರದೇಶದ ದಾರಿಯಲ್ಲಿ ಸಿಗುವ ಯಾವುದಾದರೂ ವಸ್ತುವನ್ನು ತಂದುಕೊಡುವಂತೆ ಹೇಳು. ಅದನ್ನು ನಾವು ಇಲ್ಲಿ ಹೆಚ್ಚು ಬೆಲೆಗೆ ಮಾರಾಟ ಮಾಡಿ ನಮ್ಮ ವ್ಯಾಪಾರ ಶುರು ಮಾಡೋಣ ಎಂದು ಅವಳು ಹೇಳಿದಳು. ಆಗ ಆ ಸೋಮಾರಿ ಆಲಸ್ಯದಿಂದ ನಿದ್ರೆಯಲ್ಲಿಯೇ ಗೊಣಗುತ್ತಾ ಪಂಕಜ್ ಅವರ ಮನೆಗೆ ಹೋದನು. ಮತ್ತು ಅವರಿಗೆ, ನನ್ನ ತಾಯಿ ಐದು ಬೆಳ್ಳಿ ನಾಣ್ಯಗಳನ್ನು ಕೊಟ್ಟು ಹೊರದೇಶದಿಂದ ಯಾವುದಾದರೂ ಅಗ್ಗದ ವಸ್ತುವನ್ನು ತರುವಂತೆ ಹೇಳಿದ್ದಾರೆ. ಅದನ್ನು ನಾವು ಸಹ ನಿಮ್ಮಂತೆ ವ್ಯಾಪಾರ ಮಾಡುತ್ತೇವೆ ಎಂದು ಹೇಳಲು ಹೇಳಿದರು ಎಂದು ತಿಳಿಸುತ್ತಾನೆ. ಅವನನ್ನು ನೋಡಿ ಪಂಕಜ್ ಮನಸ್ಸಿನಲ್ಲಿ, ಹೌದು, ಇವನನ್ನು ನೋಡಿದರೆ ಕರುಣೆ ಬರುತ್ತಿದೆ. ಚಿಕ್ಕ ವಯಸ್ಸಿನಲ್ಲಿಯೇ ತಂದೆಯನ್ನು ಕಳೆದುಕೊಂಡಿದ್ದಾನೆ. ಆದರೂ ಇಷ್ಟು ಹಣದಿಂದ ಏನು ವ್ಯಾಪಾರ ಮಾಡುತ್ತಾನೆ ಮತ್ತು ಏನು ಪ್ರಯೋಜನವಾಗುತ್ತದೆ? ಇರಲಿ, ಪಾಪ ಇವನು ಎಂದುಕೊಂಡು, ಸರಿ ಮಗನೇ, ಸರಿ ಎಂದು ಹೇಳಿ ಬೆಳ್ಳಿ ನಾಣ್ಯಗಳನ್ನು ತೆಗೆದುಕೊಳ್ಳುತ್ತಾನೆ.
ನಂತರ ನೀರಜ್ ಮನೆಗೆ ಹಿಂತಿರುಗಿ ಮಲಗಿಬಿಡುತ್ತಾನೆ. ಇತ್ತ ಪಂಕಜ್ ಇತರ ವ್ಯಾಪಾರಿಗಳೊಂದಿಗೆ ಮಾತನಾಡಿ ಒಂದು ಹಡಗನ್ನು ಬಾಡಿಗೆಗೆ ಪಡೆದು ಎಲ್ಲರೂ ಅದರಲ್ಲಿ ಒಂದು ದಿನ ಹೊರಡುತ್ತಾರೆ. ದಾರಿಯಲ್ಲಿ ಯಾವುದೇ ತೊಂದರೆಯಿಲ್ಲದೆ ಪ್ರಯಾಣವೂ ಚೆನ್ನಾಗಿರುತ್ತದೆ. ಮೊದಲು ಸಿಕ್ಕ ದ್ವೀಪದಲ್ಲಿ ಹಡಗನ್ನು ನಿಲ್ಲಿಸಿ ಅಲ್ಲಿ ವ್ಯಾಪಾರಿಗಳು ಬಹಳಷ್ಟು ಖರೀದಿ ಮತ್ತು ಮಾರಾಟ ಮಾಡುತ್ತಾರೆ. ವ್ಯಾಪಾರ ಮಾಡಬೇಕಾದವರು ಮಾರಾಟ ಮಾಡುತ್ತಾರೆ ಮತ್ತು ಖರೀದಿಸಬೇಕಾದವರು ಖರೀದಿಸುತ್ತಾರೆ. ಮತ್ತೆ ಹಡಗಿನಲ್ಲಿ ಪ್ರಯಾಣ ಶುರು ಮಾಡಿದರು.
ಹೀಗೆ ಅವರು ಸಿನ್ಹಾ ದೇಶಕ್ಕೆ ತಲುಪಿ ಅಲ್ಲಿಯೂ ವ್ಯಾಪಾರಿಗಳು ಮಾರಾಟ ಮತ್ತು ಖರೀದಿ ಮಾಡುತ್ತಾರೆ.
ಕೆಲವು ದಿನಗಳ ವ್ಯಾಪಾರದ ನಂತರ ಎಲ್ಲರೂ ಹಿಂದಿರುಗಲು ಹೊರಡುತ್ತಾರೆ. ದಾರಿಯಲ್ಲಿ ಪಂಕಜ್, ಅಯ್ಯೋ, ವ್ಯಾಪಾರದ ಆತುರದಲ್ಲಿ ನಾನು ನೀರಜ್ಗಾಗಿ ಏನನ್ನೂ ಖರೀದಿಸಲಿಲ್ಲವಲ್ಲ, ಈಗ ಏನು ಮಾಡಲಿ? ಇರಲಿ, ನನ್ನ ಬಳಿ ಇರುವ ಯಾವುದಾದರೂ ಸಾಮಾನು ಕೊಡೋಣ ಎಂದರೆ ಅವು ತುಂಬಾ ದುಬಾರಿಯಾಗಿವೆ. ಅದನ್ನು ಕೊಟ್ಟರೆ ನನಗೆ ನಷ್ಟವಾಗುತ್ತದೆ. ನನ್ನ ಬಳಿ ಅಂತಹ ಅಗ್ಗದ ಸಾಮಾನು ಏನೂ ಇಲ್ಲ ಎಂದುಕೊಂಡು ದೋಣಿಯನ್ನು ಹಿಂತಿರುಗಿಸಲು ಹೇಳುತ್ತಾನೆ. ಅವರು ಒಪ್ಪುವುದಿಲ್ಲ. ಒಬ್ಬ, ಏನೋ ಪಂಕಜ್, ಹುಚ್ಚು ಹಿಡಿದಿದೆಯೇನು? ಹಡಗನ್ನು ಹಿಂದಕ್ಕೆ ತಿರುಗಿಸುವುದೇ? ಅದು ಆಗುವುದಿಲ್ಲ. ನಾವು ಸಮಯಕ್ಕೆ ಸರಿಯಾಗಿ ಅಲ್ಲಿ ತಲುಪದಿದ್ದರೆ ಕೆಲವು ಸಾಮಾನು ಹಾಳಾಗುವ ಭಯವಿದೆ. ಹಾಗಾಗಿ ನಾವು ಬೇಗನೆ ತಲುಪಬೇಕು ಎಂದು ಹೇಳುತ್ತಾನೆ. ಇದರಿಂದ ಪಂಕಜ್ ಏನನ್ನೂ ಹೇಳಲು ಸಾಧ್ಯವಾಗುವುದಿಲ್ಲ. ಒಂದು ದಿನದ ನಂತರ ಅವರು ಒಂದು ದ್ವೀಪವನ್ನು ತಲುಪುತ್ತಾರೆ. ಅಲ್ಲಿ ಒಂದು ಢಾಬಾದಲ್ಲಿ ಎಲ್ಲಾ ರೀತಿಯ ಪ್ರಾಣಿಗಳು ಊಟ ಮಾಡುತ್ತಿರುವುದು ಕಾಣುತ್ತದೆ.
ಪ್ರಾಣಿಗಳ ಮಾಲೀಕರು ಸಹ ಅವರೊಂದಿಗೆ ಊಟ ಮಾಡುತ್ತಿದ್ದರು. ಅಲ್ಲಿ ಮೂರು ಕೋತಿಗಳೂ ಇದ್ದವು. ಒಂದು ಅಡುಗೆ ಮಾಡುತ್ತಿದ್ದರೆ ಇನ್ನೊಂದು ಎಲ್ಲರಿಗೂ ಊಟ ತಂದು ಕೊಡುತ್ತಿತ್ತು ಮತ್ತು ಒಂದು ಕೋತಿ ಯಾವುದೇ ಕೆಲಸ ಮಾಡದೆ ಸಮುದ್ರದ ಕಡೆ ದುಃಖದಿಂದ ನೋಡುತ್ತಿತ್ತು. ಆ ಕೋತಿಯನ್ನು ನೋಡಿ ಪಂಕಜ್ಗೆ ಒಂದು ಉಪಾಯ ಬರುತ್ತದೆ. ಈ ಕೋತಿಗಳಲ್ಲಿ ಒಂದನ್ನು ಖರೀದಿಸಿ ನೀರಜ್ಗೆ ಕೊಟ್ಟರೆ ಅವನು ಕೂಡ ಒಂದು ಢಾಬಾ ತೆರೆದು ಹಣಗಳಿಸುತ್ತಾನೆ. ಆಗ ನಾನು ಅವನಿಗೆ ಖರೀದಿಸಿಕೊಡುವ ಜವಾಬ್ದಾರಿಯನ್ನು ಪೂರೈಸಿದಂತಾಗುತ್ತದೆ ಎಂದುಕೊಂಡು ಢಾಬಾದ ಮಾಲೀಕನ ಬಳಿ, ಅರೆ ಕೇಳಿ ಸ್ವಾಮಿ, ನಾನು ನಿಮಗೆ ಐದು ಬೆಳ್ಳಿ ನಾಣ್ಯಗಳನ್ನು ಕೊಡುತ್ತೇನೆ, ಈ ಕೋತಿಗಳಲ್ಲಿ ಒಂದನ್ನು ಮಾರಾಟ ಮಾಡುತ್ತೀರಾ ಎಂದು ಕೇಳುತ್ತಾನೆ. ಅವನು, ನೀವು ಆ ಮುದುಕ ಕೋತಿಯನ್ನು ತೆಗೆದುಕೊಂಡು ಹೋಗುತ್ತೀರಾ ಎಂದು ಕೇಳುತ್ತಾನೆ. ಆಗ ಪಂಕಜ್, ಯುವ ಕೋತಿಯನ್ನು ಕೊಡಲು ಸಾಧ್ಯವಿಲ್ಲವೇ ಎಂದಾಗ, ನಮ್ಮ ಡಾಬಾದಲ್ಲಿ ಪ್ರಾಣಿಗಳಿಗೆ ಅನುಮತಿ ಇದೆ ಎಂದು ಇಲ್ಲಿಗೆ ಜನರು ತುಂಬಾ ಬರುತ್ತಾರೆ ಮತ್ತು ಕೆಲಸ ಮಾಡುತ್ತಿರುವ ಆ ಎರಡು ಕೋತಿಗಳನ್ನು ನೋಡಲು ಬಹಳಷ್ಟು ಜನರು ಬರುತ್ತಾರೆ. ಆ ಕೋತಿಗಳನ್ನು ನೀವು ಎಷ್ಟು ಕೊಟ್ಟರೂ ನಾನು ಮಾರುವುದಿಲ್ಲ. ಆ ಮುದುಕ ಕೋತಿಯನ್ನು ಐದು ಬೆಳ್ಳಿ ನಾಣ್ಯಗಳಿಗೆ ಖರೀದಿಸಿ, ಅದು ನಮಗೆ ಭಾರವಾಗಿದೆ, ಅದು ಯಾವುದೇ ಕೆಲಸ ಮಾಡುವುದಿಲ್ಲ,
ಎಷ್ಟು ಕಲಿಸಿದರೂ ಕಲಿಯುವುದಿಲ್ಲ.
ಅದನ್ನು ಬೇಕಾದರೆ ತೆಗೆದುಕೊಂಡು ಹೋಗಿ ಎಂದು ಹೇಳುತ್ತಾನೆ. ಪಂಕಜ್ ಸರಿ ಎಂದು ಹೇಳಿ ನಾಣ್ಯಗಳನ್ನು ಕೊಟ್ಟು ಕೋತಿಯನ್ನು ತೆಗೆದುಕೊಂಡು ಹಡಗಿನ ಬಳಿ ಬರುತ್ತಾನೆ. ಮತ್ತು ಆ ಕೋತಿ ಹಡಗಿನಲ್ಲಿ ಪ್ರಯಾಣದ ಸಮಯದಲ್ಲಿ ನೀರಜ್ನಂತೆ ಊಟ ಮಾಡುವುದು ಮತ್ತು ಮಲಗುವುದನ್ನು ಬಿಟ್ಟು ಬೇರೇನೂ ಮಾಡುವುದಿಲ್ಲ. ಆದ್ದರಿಂದ ಅದನ್ನು ಕಟ್ಟಿಹಾಕುವ ಅಗತ್ಯ ಪಂಕಜ್ಗೆ ಬರಲೇ ಇಲ್ಲ. ಕೆಲವು ದಿನಗಳ ನಂತರ ಹಡಗು ಮುತ್ತುಗಳ ದ್ವೀಪದಲ್ಲಿ ಒಂದು ಜಾಗದಲ್ಲಿ ಬಂದು ನಿಲ್ಲುತ್ತದೆ.
ಆ ದ್ವೀಪದಲ್ಲಿ ಸಮುದ್ರದಲ್ಲಿ ಮುತ್ತುಗಳ ಚಿಪ್ಪುಗಳು ಸಿಗುತ್ತವೆ ಎಂದು ಆ ದ್ವೀಪಕ್ಕೆ ಆ ಹೆಸರು ಬಂದಿತ್ತು. ಅಲ್ಲಿ ದೋಣಿಯನ್ನು ನೋಡುತ್ತಿದ್ದಂತೆಯೇ ಅಲ್ಲಿನ ಯುವಕರು ಸಂತೋಷದಿಂದ ಕೂಗುತ್ತಾ ಸಮುದ್ರಕ್ಕೆ ಹಾರುತ್ತಿದ್ದರು.
ಮತ್ತು ಅವರು ನೀರಿನ ತಳಕ್ಕೆ ಹೋಗಿ
ಮುತ್ತುಗಳ ಚಿಪ್ಪುಗಳನ್ನು ತೆಗೆದುಕೊಂಡು ಮೇಲೆ ಬಂದು ಆ ವ್ಯಾಪಾರಿಗಳಿಗೆ ಮಾರಾಟ ಮಾಡಿ ಹಣ ಸಂಪಾದಿಸುತ್ತಿದ್ದರು. ಆ ದ್ವೀಪವನ್ನು ನೋಡಿ ಆ ಮುದುಕ ಕೋತಿ ನೀರಿನಲ್ಲಿ ಹಾರುತ್ತದೆ.
ಅದನ್ನು ನೋಡಿ ಪಂಕಜ್, ಅಯ್ಯೋ ಪಾಪ, ಇದರ ಪ್ರಾಣ ಹೋಯಿತು, ಕನಿಷ್ಠ ಈ ಕೋತಿಯನ್ನು ನೀರಜ್ಗಾಗಿ ಉಳಿಸಲಾಗಲಿಲ್ಲ ಎಂದು ದುಃಖಿಸುತ್ತಾನೆ. ಆದರೆ ಆ ಕೋತಿ ನೀರಿನೊಳಗೆ ಕೆಳಗೆ ಹೋಗಿ ಮುತ್ತುಗಳ ಚಿಪ್ಪುಗಳನ್ನು ತೆಗೆದುಕೊಂಡು ಬಂದು ಪಂಕಜ್ಗೆ ಕೊಡುತ್ತದೆ. ಅದನ್ನು ನೋಡಿ ಅವನಿಗೆ ಆಶ್ಚರ್ಯವಾಯಿತು. ಅದು ಹಾಗೆಯೇ ತಂದುಕೊಡುತ್ತಾ ಇತ್ತು. ಸ್ವಲ್ಪ ಸಮಯದ ನಂತರ ಅಲ್ಲಿ ಬಹಳಷ್ಟು ಮುತ್ತುಗಳ ಚಿಪ್ಪುಗಳು ಸಂಗ್ರಹವಾಗುತ್ತವೆ. ಉಳಿದ ವ್ಯಾಪಾರಿಗಳು ಯುವಕರಿಂದ ಮುತ್ತುಗಳ ಚಿಪ್ಪುಗಳನ್ನು ಖರೀದಿಸುತ್ತಿದ್ದರು. ಪಂಕಜ್ಗೆ ಅದರ ಅಗತ್ಯವಿಲ್ಲದಿದ್ದರೂ ಕೋತಿ ಬಹಳಷ್ಟು ಚಿಪ್ಪುಗಳನ್ನು ತಂದುಕೊಟ್ಟಿತು. ವ್ಯಾಪಾರಿಗಳು ಚಿಪ್ಪುಗಳನ್ನು ಒಡೆದು ನೋಡುತ್ತಾರೆ. ಕೆಲವು ವ್ಯಾಪಾರಿಗಳಿಗೆ ಮುತ್ತುಗಳು ಸಿಗುತ್ತವೆ ಮತ್ತು ಕೆಲವು ಜನರಿಗೆ ಸಿಗುವುದಿಲ್ಲ. ಆದರೆ ಪಂಕಜ್ ಒಡೆದ ಬಹಳಷ್ಟು ಚಿಪ್ಪುಗಳಲ್ಲಿ ದೊಡ್ಡ ದೊಡ್ಡ ಮುತ್ತುಗಳು ಸಿಗುತ್ತವೆ. ನಿಜವಾದ ವಿಷಯ ಏನೆಂದರೆ ಕೋತಿ ಅದೇ ದ್ವೀಪದ್ದಾಗಿತ್ತು. ಅದರ ಮಾಲೀಕ ಕೂಡ ಚಿಪ್ಪುಗಳಿಗಾಗಿ ನೀರಿನಲ್ಲಿ ಹಾರುತ್ತಿದ್ದನು. ಹೀಗೆ ಅವನು ಕೋತಿಗೆ ಮುತ್ತಿನ ಚಿಪ್ಪುಗಳನ್ನು ಹುಡುಕಲು ಕಲಿಸಿದ್ದನು. ಕೆಲವು ವರ್ಷಗಳ ನಂತರ ಅವನು ಸತ್ತನು. ಇದರಿಂದ ಕೋತಿಗೆ ಕೆಲಸ ಮಾಡುವ ಅವಕಾಶ ಸಿಗದೆ ಅದು ಸೋಮಾರಿಯಾಯಿತು. ಮನೆಯಲ್ಲಿ ಊಟ ಮಾಡುವುದನ್ನು ಬಿಟ್ಟು ಬೇರೆ ಯಾವುದೇ ಕೆಲಸ ಮಾಡುತ್ತಿರಲಿಲ್ಲ. ಇದರಿಂದ ಅದರ ಮಾಲೀಕರ ಮನೆಮಂದಿಗೆ ಕೋಪ ಬಂದು ಅದನ್ನು ಕೋತಿ ಕುಣಿಸುವವರಿಗೆ ಮಾರಿಬಿಡುತ್ತಾರೆ. ಅವನು ಎಷ್ಟೇ ಕಲಿಸಿದರೂ ಅದು ಕಲಿಯದ ಕಾರಣ ಅವನು ಒಂದು ಬಾರಿ ಅದನ್ನು ಢಾಬಾದ ಮಾಲೀಕನಿಗೆ ಮಾರುತ್ತಾನೆ. ಆ ಢಾಬಾದ ಮಾಲೀಕ ಯಾವುದೇ ಕೆಲಸ ಹೇಳಿದರೂ ಅದು ಮಾಡುವುದಿಲ್ಲ, ಅವನಿಗೆ ತೊಂದರೆ ಕೊಡುತ್ತಿರುತ್ತದೆ. ಇದರಿಂದ ಅವನು ಅದರ ವೈಶಿಷ್ಟ್ಯವನ್ನು ತಿಳಿಯದೆ ಅದನ್ನು ಪಂಕಜ್ಗೆ ಮಾರುತ್ತಾನೆ. ಈಗ ನಾವು ನಮ್ಮ ಕತೆಗೆ ಮರಳೋಣ. ಹಡಗು ಮತ್ತೆ ತನ್ನ ಸ್ಥಳಕ್ಕೆ ತಲುಪುತ್ತದೆ. ಪಂಕಜ್ ನಡೆದ ಘಟನೆಯನ್ನು ನೀರಜ್ಗೆ ಹೇಳಿ ಅವನಿಗೆ ಮುತ್ತುಗಳು ಮತ್ತು ಕೋತಿಯನ್ನು ಒಪ್ಪಿಸಿ, ಮಗನೇ, ಇದು ಸಾಮಾನ್ಯ ಕೋತಿಯಲ್ಲ, ಇದು ನಿನಗಾಗಿ ಮುತ್ತುಗಳ ಮಳೆ ಸುರಿಸುವ ಕೋತಿ. ಇದನ್ನು ಮುತ್ತುಗಳ ದ್ವೀಪಕ್ಕೆ ಕರೆದುಕೊಂಡು ಹೋದರೆ ಇದು ನಿನಗೆ ಬಹಳಷ್ಟು ಮುತ್ತುಗಳನ್ನು ತಂದುಕೊಡುತ್ತದೆ.
ಇದಕ್ಕೆ ಮುತ್ತು ತರುವ ಕೆಲಸವೆಂದರೆ ತುಂಬಾ ಇಷ್ಟ.
ಇದಕ್ಕೆ ಬೇರೆ ಯಾವುದೇ ಕೆಲಸ ಹೇಳುವುದು ವ್ಯರ್ಥ, ಏಕೆಂದರೆ ಇದು ಬೇರೆ ಯಾವುದೇ ಕೆಲಸವನ್ನು ಮಾಡುವುದಿಲ್ಲ.
ಈಗಲಾದರೂ ನೀನು ನಿನ್ನ ಸೋಮಾರಿತನವನ್ನು ಬಿಟ್ಟು ಈ ಕೋತಿಯ ಸಹಾಯದಿಂದ ಹಣ ಗಳಿಸಿ ನಿನ್ನ ತಾಯಿಯನ್ನು ಸಂತೋಷದಿಂದ ನೋಡಿಕೋ ಮಗನೇ ಎಂದು ಹೇಳುತ್ತಾನೆ. ಅಮ್ಮ ಹೇಳಿದಳು, ನೀವು ಮಾಡಿದ ಈ ಸಹಾಯವನ್ನು ನಾವು ಜೀವನ ಪರ್ಯಂತ ಮರೆಯಲು ಸಾಧ್ಯವಿಲ್ಲ ಎಂದು. ಮತ್ತೆ ಮಗನ ಕಡೆ ತಿರುಗಿ ಹೇಳಿದರು, ಮಗ ನೀರಜ್, ಈ ಕೋತಿ ಸೋಮಾರಿಯಲ್ಲ ಮತ್ತು ಹಾಗೆಯೇ ನೀನು ಕೂಡ ಸೋಮಾರಿಯಲ್ಲ ಎಂದು ಸಾಬೀತುಪಡಿಸುವ ಸಮಯ ಬಂದಿದೆ. ಈಗ ನೀನು ಸೋಮಾರಿಯಂತೆ ಇರಬಾರದು, ಅದಕ್ಕೆ ನಾನು ಒಪ್ಪುವುದೂ ಇಲ್ಲ. ನಾಳೆಯಿಂದಲೇ ನೀನು ಇದನ್ನು ಕರೆದುಕೊಂಡು ಆ ಮುತ್ತುಗಳ ದ್ವೀಪಕ್ಕೆ ಹೋಗು ಎಂದು ಹೇಳಿದಳು. ನೀರಜ್ ಹೇಳಿದ, ನನ್ನನ್ನು ಸೋಮಾರಿ ಎಂದು ಹೇಳಿ ಗೇಲಿ ಮಾಡಿದರಲ್ಲ ಅಮ್ಮ, ಇಷ್ಟು ದಿನ ಕೆಲಸ ಸಿಗದೆ ಸೋಮಾರಿಯಾಗಿದ್ದೇನೇನೋ, ಈಗ ಕೆಲಸ ಸಿಕ್ಕಿದೆಯಲ್ಲ, ಈಗಲೂ ಸೋಮಾರಿತನ ಮಾಡಿದರೆ ಅದು ನನ್ನದೇ ತಪ್ಪಾಗುತ್ತದೆ.
ನಾಳೆ ಹೋಗಿ ಆ ಮುತ್ತುಗಳ ದ್ವೀಪದ ಪ್ರಯಾಣವನ್ನು ಪೂರ್ಣಗೊಳಿಸುತ್ತೇನೆ.
ಹೀಗೆ ಅವನು ಮರುದಿನ ವ್ಯಾಪಾರಿಗಳ ಹಡಗಿನಲ್ಲಿ ಮುತ್ತುಗಳ ದ್ವೀಪಕ್ಕೆ ಹೋಗುತ್ತಾನೆ. ಅಲ್ಲಿ ನೀರನ್ನು ನೋಡುತ್ತಿದ್ದಂತೆಯೇ ಕೋತಿ ನೀರಿನಲ್ಲಿ ಹಾರುತ್ತದೆ. ನೀರಿನ ತಳಕ್ಕೆ ಹೋಗಿ ಮುತ್ತುಗಳನ್ನು ತಂದು ಅವನಿಗೆ ಕೊಡುತ್ತದೆ. ಹೀಗೆ ಅವನಿಗೆ ಬಹಳಷ್ಟು ಮುತ್ತುಗಳು ಸಿಗುತ್ತವೆ. ಅವನು ಅವುಗಳನ್ನು ತಂದು ಮಾರಾಟ ಮಾಡಿ ಬಹಳಷ್ಟು ಹಣ ಸಂಪಾದಿಸುತ್ತಾನೆ. ಹೀಗೆ ಅವನು ಬಹಳ ಕಡಿಮೆ ಸಮಯದಲ್ಲಿಯೇ ದೊಡ್ಡ ಮನೆಯನ್ನು ಕಟ್ಟಿ ಬಹಳಷ್ಟು ಚಿನ್ನ ಸಂಪಾದಿಸಿ ದೊಡ್ಡ ಶ್ರೀಮಂತನಾಗುತ್ತಾನೆ. ಸೋಮಾರಿ ಹುಡುಗ ಶ್ರೀಮಂತನಾಗುವುದನ್ನು ನೋಡಿ ತಾಯಿ ತುಂಬಾ ಸಂತೋಷಪಡುತ್ತಾಳೆ. ಹೀಗೆ ಅವನು ಕೋತಿಯ ಸಹಾಯದಿಂದ ಮುತ್ತುಗಳ ಮಾರಾಟವನ್ನು ಮಾಡುತ್ತಾ ಸಂತೋಷದಿಂದ ಜೀವಿಸುತ್ತಿದ್ದನು.
ಸ್ನೇಹಿತರೆ, ನಿಮ್ಗೆ ಈ ಕಥೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಇನ್ನೊಂದು ಸುಂದರವಾದ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.